ಈ ಮೂರು ರಾಶಿಯವರಿಗೆ ರಾಜಯೋಗ, ಅದೃಷ್ಟದ ಮಳೆ ಸುರಿಸುತ್ತಾನೆ ಶನಿದೇವ. ಶನಿಯು ಪೂರ್ವ ಭಾದ್ರಪದ ನಕ್ಷತ್ರವನ್ನು ಪ್ರವೇಶಿಸುತ್ತಾನೆ. ಈ ನಕ್ಷತ್ರವು ಆಡಳಿತ ಗ್ರಹ ಗುರು. ಇದು ಲಾಭದಾಯಕ ಗ್ರಹವಾಗಿದೆ. ಅದಕ್ಕಾಗಿಯೇ ಶನಿ ನಕ್ಷತ್ರ ಬದಲಾವಣೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಅದರಲ್ಲೂ ಮೂರು ರಾಶಿಗಳಿಗೆ ವಿಶೇಷವಾಗಿ ಒಳ್ಳೆಯದು. ಹಾಗಿದ್ರೆ ಆ ರಾಶಿಗಳು ಯಾವುದೆಲ್ಲ ಎಂಬುದರ ಮಾಹಿತಿ ಇಲ್ಲಿದೆ. ಭಾರತೀಯರು, ಅದರಲ್ಲೂ ವಿಶೇಷವಾಗಿ ಹಿಂದೂಗಳು ಜ್ಯೋತಿಷ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಜ್ಯೋತಿಷಿಗಳು ವಿವಿಧ ರಾಶಿಗಳ ಮೇಲೆ ಗ್ರಹಗಳು ಮತ್ತು ನಕ್ಷತ್ರಗಳ ಪರಿಣಾಮಗಳನ್ನು ವಿಶ್ಲೇಷಿಸುತ್ತಾರೆ. ಯಾವುದೇ ಗ್ರಹಗಳು ರಾಶಿ ನಕ್ಷತ್ರವನ್ನು ಬದಲಾಯಿಸಿದರೆ ವಿವಿಧ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತವೆ. ಆದರೆ ಪಂಡಿತರು ಹೇಳುವ ಪ್ರಕಾರ ಶನಿಯು ಶೀಘ್ರದಲ್ಲೇ ಹೊಸ ನಕ್ಷತ್ರದತ್ತ ಸಾಗುತ್ತಾನೆ. ಪ್ರತಿ 2.5 ವರ್ಷಗಳಿಗೊಮ್ಮೆ ಶನಿಯು ರಾಶಿಯನ್ನು ಬದಲಾಯಿಸುತ್ತಾನೆ. ಅಂದರೆ ಶನಿಯು 12 ರಾಶಿಗಳ ಸಂಪೂರ್ಣ ಚಕ್ರವನ್ನು ಪೂರ್ಣಗೊಳಿಸಲು 30 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಅಂದರೆ ಜ್ಯೋತಿಷ್ಯದಲ್ಲಿ ಪ್ರಮುಖವಾಗಿರುವ ಈ ಗ್ರಹವು ನಿರ್ದಿಷ್ಟ ಅಂತರದಲ್ಲಿ ನಕ್ಷತ್ರಗಳನ್ನು ಬದಲಾಯಿಸುತ್ತದೆ. ಪ್ರಸ್ತುತ ಶನಿಯು ರಾಹುವಿನ ಶತಭಿಷ ನಕ್ಷತ್ರದಲ್ಲಿ ವೃಷಭ ಶನಿಯು ಪ್ರವೇಶಿಸಲಿರುವ ಪೂರ್ವಭಾದ್ರಪದ ನಕ್ಷತ್ರದ ಅಧಿಪತಿ ಗುರು. ವೈದಿಕ ಜ್ಯೋತಿಷ್ಯದಲ್ಲಿ ವೃಷಭ ಗುರು ಮತ್ತು ಶನಿಯ ಸಂಯೋಜನೆ ತುಂಬಾ ಒಳ್ಳೆಯದು. ಈ ಬದಲಾವಣೆಯಿಂದಾಗಿ ವೃಷಭ ರಾಶಿಯವರಿಗೆ ಶನಿ ದೇವರ ಆಶೀರ್ವಾದ ಮತ್ತು ಗುರುವಿನ ಆಶೀರ್ವಾದ ಸಿಗುತ್ತದೆ. ಪರಿಣಾಮವಾಗಿ ಅವರ ಕುಟುಂಬದ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಅಲ್ಲದೆ ಆರೋಗ್ಯವೂ ಚೆನ್ನಾಗಿರುತ್ತದೆ. ಅವರು ವಿವಿಧ ಮನೋರಂಜನಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದನ್ನು ಆನಂದಿಸುತ್ತಾರೆ. ಹೊಸ ವರ್ಷದಲ್ಲಿ ನಿಮ್ಮ ಕುಟುಂಬದೊಂದಿಗೆ ಪ್ರವಾಸವನ್ನು ಯೋಜಿಸಬಹುದು. ನೀವು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಸಹ ಪಡೆಯಬಹುದು. ಕನ್ಯಾ ರಾಶಿಯಲ್ಲಿ ಶನಿ ಈ ಬಾರಿ ಹೊಸ ನಕ್ಷತ್ರ ಸಾಗುವುದು ಈ ರಾಶಿಯವರಿಗೆ ತುಂಬಾ ಶುಭ ತರಲಿದೆ. ಅವರಿಗೆ ತಂದೆ ತಾಯಿಯ ಆಶೀರ್ವಾದ ಸಿಗುತ್ತದೆ. ಮಾನಸಿಕ ಒತ್ತಡವನ್ನು ನಿವಾರಿಸುತ್ತದೆ. ಪ್ರೀತಿಯಲ್ಲಿ ಒಂದು ಹೆಜ್ಜೆ ಮುಂದಿಡಲಿದ್ದಾರೆ. ಕನ್ಯಾ ರಾಶಿಯವರು ಹೊಸ ವರ್ಷದಲ್ಲಿ ನಿಮ್ಮ ವೃತ್ತಿ ಜೀವನದ ಬಗ್ಗೆ ಒಳ್ಳೆಯ ಸುದ್ದಿ ಕೇಳಲಿದ್ದೀರಿ. ಕುಂಭರಾಶಿ ಶನಿ ನಕ್ಷತ್ರ ಬದಲಾಯಿಸೋದ್ರಿಂದ ಈ ರಾಶಿಯವರಿಗೆ ಒಳ್ಳೆಯ ಲಾಭ ಸಿಗಲಿದೆ. ಡಿಸೆಂಬರ್ 27ರಿಂದ ಅವರ ಜೀವನದಲ್ಲಿ ಸಂತೋಷವು ತುಂಬಿ ತುಳುಕಲಿದೆ. ಬಹುಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ಈ ವರ್ಷ ಪೂರ್ಣಗೊಳ್ಳಲಿವೆ. ಮುಂಬರುವ ವರ್ಷದಲ್ಲಿ ಆದಾಯದಲ್ಲಿ ಈ ರಾಶಿಯವರು ಪ್ರಗತಿ ಕಾಣಲಿದ್ದಾರೆ. ಇದರಿಂದ ಆರ್ಥಿಕವಾಗಿಯೂ ಸಬಲರಾಗುತ್ತಾರೆ. ಶನಿ ನಕ್ಷತ್ರದ ಸಂಕ್ರಮಣದಿಂದಾಗಿ ಕುಂಭ ರಾಶಿಯವರಿಗೆ ವಿವಿಧ ನಕ್ಷತ್ರಗಳಲ್ಲಿ ಲಾಭವಾಗಲಿದೆ ಮತ್ತು ಹಣವನ್ನು ಉಳಿಸುವ ಯಶಸ್ವಿಯಾಗುತ್ತಾರೆ. ಶನಿ ಎಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಬಹಳ ಭಯ. ಆದರೆ ಈ ಶನಿಯ ಆಶೀರ್ವಾದ ಪಡೆಯಲು ಸಹ ಅನೇಕ ವಿಧಗಳಿವೆ. ಮುಖ್ಯವಾಗಿ ಶನಿವಾರ ಈ ಕೆಲಸಗಳನ್ನು ಮಾಡಿದರೆ ನಿಮಗೆ ಸುಲಭವಾಗಿ ಶನಿಯ ಆಶೀರ್ವಾದ ಸಿಗುತ್ತದೆ. ಆ ಕೆಲಸಗಳೇನು ಎಂಬುದನ್ನು ಇಲ್ಲಿದೆ. ಶನಿವಾರ ಕಪ್ಪು ನಾಯಿಗಳಿಗೆ ಬ್ರೆಡ್ ಅಥವಾ ರೊಟ್ಟಿ ಕೊಟ್ಟರೆ ಶನಿಯ ಕೃಪೆ ಪಾತ್ರರಾಗಬಹುದು. ನಿಮಗೆ ಬ್ರೆಡ್ ಕೊಡಲು ಆಗಲಿಲ್ಲ ಎಂದರೆ ಯಾವುದಾದರೂ ಫ್ರೆಶ್ ಆಹಾರವನ್ನು ಕೊಟ್ಟರೆ ಶನಿ ದೋಷಕ್ಕೂ ಪರಿಹಾರ ಸಿಗುತ್ತದೆ. ಇನ್ನು ಶನಿವಾರ ನೀವು ಅರಳಿ ಮರಕ್ಕೆ ತುಪ್ಪದ ದೀಪವನ್ನು ಹಚ್ಚಬೇಕು. ನಂತರ ಬಡವರಿಗೆ ಆಹಾರ ಹಾಗೂ ಬಟ್ಟೆಗಳನ್ನು ದಾನ ಮಾಡಿದರೆ ಶನಿಯ ಆಶೀರ್ವಾದ ಸಿಗುತ್ತದೆ. ಇದರ ಜೊತೆಗೆ ನಿಮಗೆ ಆರ್ಥಿಕ ಸಮಸ್ಯೆಗಳಿದ್ದರೆ ಸಹ ಪರಿಹಾರವಾಗುತ್ತದೆ. ಶನಿವಾರ ಕಪ್ಪು ಉದ್ದಿನಬೇಳೆ, ಸಾಸಿವೆ ಎಣ್ಣೆ, ಕಪ್ಪು ಬಣ್ಣದ ಬಟ್ಟೆಗಳನ್ನು ದಾನ ಮಾಡುವುದರಿಂದ ನಿಮಗೆ ಶನಿ ದೋಷ ಪರಿಹಾರ ಸಿಗುತ್ತದೆ. ಅಲ್ಲದೆ ಸಾಡೆ ಸಾತಿ ಸಮಸ್ಯೆಗಳು ಸಹ ಇದರಿಂದ ಕಡಿಮೆ ಆಗುತ್ತದೆ ಎನ್ನುವುದು ನಂಬಿಕೆ. ಇದೇ ಪ್ರತಿ ಶನಿವಾರ ಸ್ವಲ್ಪ ಬಿಡುವು ಮಾಡಿಕೊಂಡು ಓಂ ಶನಿ ಶನೇಶ್ವರಾಯ ನಮಃ ಮಂತ್ರ 108 ಬಾರಿ ಶನಿ ಸಹಸ್ರನಾಮವನ್ನು ಪಠಣೆ ಮಾಡಿದರೆ ಕಷ್ಟಗಳು ಪರಿಹಾರವಾಗುತ್ತದೆ. ಅದರ ಜೊತೆಗೆ ಸುಂದರ ಕಾಂಡವನ್ನು ಪಠಣೆ ಮಾಡಬೇಕು. ಶನಿವಾರ ತಪ್ಪದೇ ಕಪ್ಪು ಎಳ್ಳನ್ನು ದಾನ ಮಾಡಿ. ಅಲ್ಲದೆ ಶನಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಳಿನ ದೀಪವನ್ನು ಹಚ್ಚಿ 9 ಬಾರಿ ಪ್ರದಕ್ಷಿಣೆ ಹಾಕಿದರೆ ಶನಿಯ ಆಶೀರ್ವಾದ ಸಿಗುತ್ತದೆ. ಶನಿಯಿಂದ ಉಂಟಾಗುವ ಸಮಸ್ಯೆಗಳು ಸಹ ಕಡಿಮೆಯಾಗುತ್ತವೆ.